ನಾನು ಒಂದು ಒಂದು ಓನರ ಟೂ ತೌಸಂಡ್ ಸಿಕ್ಸ್ಟೀನ್ನಾಗ ಸ್ವಂತ ಹೊಡೆದ್ರೂ ಗಾಡಿ ಉಳ್ದಿಲ್ಲ.
ಗಾಡಿ ಉಳ್ದಿಲ್ವಾ? ಹಾಂ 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 ಹಾಂ
ಕ್ಯಾಶ್ ಬ್ಯಾಂಕ್ ಬ್ಯಾಲೆನ್ಸ್ ಇರ್ಬೇಕಾ, ಏನಾರ ಪ್ರಾಪರ್ಟಿ ಇರ್ಬೇಕಾ, ಅದೆಲ್ಲ ಮಾರ್ಬೇಕಾ, ಅದ್ರಾಗ ಹಾಕ್ಬೇಕು. ನಮ್ದು ಏನಾಗೈತಿ, ಗಾಡಿ ತಿಂತೈತಿ ಇಪ್ಪತ್ತೈದು ಸಾವಿರ ರೂಪಾಯಿ ಡೀಸೆಲ್, ಮಾಲಕಿಗೆ ಉಳಿತೈತಿ ಐದು ಸಾವಿರ ರೂಪಾಯಿ.
ಹಾಂ
ಅವ ನಿಮ್ಗೆ ಹೇಳ್ತಾನ, ನಾ ಏನೇನು ಮಾರೀನಿ, ನಾ ಏನೇನು ಕಟ್ಟಿನಿ, ನಾ ಏನೇನು ಎಲ್ಲಿ ಎಲ್ಲಿ ಇಟ್ಟಿನಿ. ಈ ಗಾಡಿ ತಗೊಳಕತ್ತಾರಲ್ಲ, ತಗೋತ.
ಹಾಂ
ಅದು ಪ್ರಾಬ್ಲಮ್ ಏನಿದ್ರೆ ನಮ್ಗೆ ಇದು ಬಿಟ್ಟು ಮತ್ತೆ ಬೇರೆ ಬರಂಗಿಲ್ಲ.
ಹಾಂ
ನಾ ಏನ್ ಹೇಳ್ತೀನಿ ಒಂದ್ ಮಾತು, ಡ್ರೈವರ್ ಬಲ್ಲಿ ಯಾರು ಬರ್ತಿದ್ರು ಹೇಳ್ತಿದ್ರು, ಡ್ರೈವರ್ ಸಾಹೇಬ್ ಅಂತಿದ್ರು, ದೊಡ್ಡ ಗಾಡಿ ಹೆವಿ ಗೂಡ್ಸ್, ಅವ್ರಿಗೆ ಏನು ಪ್ರಾಫಿಟ್ ಇಲ್ಲ.
ಹಾಂ ಹಾಂ.
ಇದು ಬಂದು brand new Eicher sixty forty eight X P B S six phase two. ಇದರಲ್ಲಿ seven thousand six hundred ninety eight C C six cylinder engine, two sixty H P horse power, one thousand N M torque ಇದೆ. ಹಾಗೆ seventy eight thousand five hundred total gross vehicle weight ಇದೆ.
ಫ್ರೆಂಡ್ಸ್, ನಮ್ಮ ಜೊತೆ ಇವತ್ತು ಮಾತಾಡ್ಲಿಕ್ಕಿದ್ದಾರೆ ನವಾಜ್ ಭಾಯ್ ಅವರು. Welcome Bhai.
Welcome.
Nawaz Bhai, ಐಷರಲ್ಲಿ ಯಾವುದು?
ಐಷರಲ್ಲಿ sixteen sixteen sixty forty base model ಇದೆ, ಟಾಪ್ ಮಾಡಲ್ನು ಇದೆ.
sixteen ಹಾಂ ಹಾಂ ಹ್ಞೂ ಹಾಂ.
ಇದು ಟಾಪ್ ಮಾಡಲ್, ಇದು ಎ ಸಿ ಬೇಸ್ ಮಾಡಲ್ನು ಇದೆ.
ಇದು ಎಷ್ಟು ವರ್ಷ ಗಾಡಿ?
ಇದು ಎರಡು ತಿಂಗಳು
ಎರಡು ತಿಂಗಳು. ಬಂದಾಗಿಂದ ನೀವೇ ಓಡಿಸ್ತಿರೋದು?
ಹಾಂ ಬಂದಾಗಿ ನಾನೇ ಓಡಿಸಿ ಎರಡು ಗಾಡಿ.
ಎಷ್ಟು ಗಾಡಿ ಇದೆ? ಎರಡೇ ಗಾಡಿ ಇರೋದಾ? ಈ ಗಾಡಿ ಯಾವ ಲೈನಲ್ಲಿ ಓಡಿಸ್ತೀರಾ?
ನಾವು ಏಯ್ಟಿ ಪರ್ಸೆಂಟ್ ನಾವು ಕೊಪ್ಪಳ, ಹೊಸಪೇಟೆ, ಗೋವಾ.
ಹಾಂ, ಅಂದರೆ ಎಲ್ಲಿಂದ ಲೋಡ್ ಮಾಡ್ತೀರಾ?
ನಾವು ಗೋವಾಲಿ ಥರ ಲೋಡ್ ಮಾಡ್ತೀವಿ, ಕೊಪ್ಪಳ ಅನ್ಲೋಡ್ ಮಾಡ್ತೀವಿ, ಹೊಸಪೇಟೆ ಲೋಡ್ ಮಾಡ್ತೀವಿ, ಕೊಪ್ಪಳ ಹೊಸಪೇಟೆ ಲೋಡ್ ಮಾಡ್ತೀವಿ, ಮತ್ತು ರಿಟರ್ನ್ ಮತ್ತೆ ಗೋವಾ ಬರ್ತೀವಿ.
ಹಾಂ ಹಾಂ ಹಾಂ. ಇವಾಗ ಏನು ಲೋಡ್ ಮಾಡಿದ್ದೀರಾ?
ಇದಕ್ಕೆ ಹೋಗಿ
ಹೋಗುವಾಗ ಏನು ಲೋಡ್ ಮಾಡಿ ಹೋಗ್ತೀರಾ? ಹಾಂ, ಮೈನ್ಸಾ?
ಕೊಪ್ಪಳಿಂದ ಬರುವಾಗ ನಾವು ಮೈನ್ಸ್ ಬರ್ತೀವಿ. ಮೈನ್ಸ್
ಹಾಂ, ಅಂದರೆ ಟನ್ನಿಗೆ ಎಷ್ಟಿರುತ್ತೆ?
ಟನ್ನಿಗೆ ಇರುತ್ತೆ ಮೂವತ್ತು, ತರ್ಟಿ ಫೋರ್ ತರ್ಟಿ ಫೈವ್ thirty five ಟನ್ನಿಗೆ ಬಾಡಿಗೆ ಬಾಡಿಗೆ ಪರ್ ಟನ್ ಪರ್ ಟನ್ ಇರುತ್ತೆ.
ಹ್ಞೂ, ಟೋಟಲ್ ಬಾಡಿಗೆ? ಹಾಂ ಹಾಂ
ಬಾಡಿಗೆ ಅಷ್ಟು ನನ್ಗೆ ಅಷ್ಟು ಇದಿಲ್ಲ, ಒಂದು ಅಂದಾಜು ಹೇಳ್ಬೋದು ಸಾವಿರ ರೂಪಾಯಿ, ಒಂಬೈನೂರು ಸಾವಿರ.
ಹಾಂ ಹಾಂ. ಅಂದರೆ ಇವಾಗಿನ ಮಾರ್ಕೆಟಿಗೆ ಆ ಬಾಡಿಗೆ ನಡೆಯುತ್ತಾ?
ಇಲ್ಲ,
ಆದ್ರೂ ಗಾಡಿ ಜಾಸ್ತಿ ಆಗ್ತಿದೆ ಏನಕ್ಕೆ?
ಹಾಂ, ಅದಕ್ಕೆ ಗಾಡಿ ಜಾಸ್ತಿ ಆಗುತ್ತಾವ ತರಿ ಅಂದ್ರೂ ನಡೆಯಾಗತ್ತಾವ ಗಾಡಿ. ಏನಿದೆ ಏನಿಲ್ಲ. ನಾನು ಒಂದು ಒಂದು ಓನರ ಟೂ ತೌಸಂಡ್ ಸಿಕ್ಸ್ಟೀನ್ನಾಗ ನಂದು ಗಾಡಿ ಇತ್ತು, ಲೆಲೆಂಡ್ ಗಾಡಿ.
ಹಾಂ ಹಾಂ
ನಾನು ನಾನು ಸ್ವತಃ ನಾನು ನಡೆಸಿ ಆ ಗಾಡಿ ನನ್ಗೆ ಉಳ್ದಿಲ್ಲ.
ಹಾಂ ಹಾಂ ಹಾಂ. ಏನಕ್ಕೆ ಸ್ವಂತ ಹೊಡೆದ್ರೂ ಗಾಡಿ ಉಳ್ದಿಲ್ವಾ?
ಸ್ವಂತ ಹೊಡೆದ್ರೂ ಗಾಡಿ ಉಳ್ದಿಲ್ಲ.
ಹಾಂ
ಆದ್ರೆ ನಾ ಮಾರ್ಜಿನ್ ಕಟ್ಟಿಲ್ಲ, ಜೀರೋ ಫೈನಾನ್ಸ್ ಓಕೆ ಅಕ್ಸೆಪ್ಟ್ ಇದೆ.
ಹಾಂ ಹಾಂ
ಆದರೂ ಆ ಗಾಡಿ ನನ್ನ ಮೇಲೆ ಉಳ್ದಿಲ್ಲ. ಮತ್ತು ನನಗೆ ಬಂದಿಲ್ಲ ಇದು ಜಿ ಎಸ್ ಟಿ, ಅದು ಸೆಲ್ ಟ್ಯಾಕ್ಸ್ ಎಲ್ಲ ಅದು ಕ್ಲೋಸ್ ಆಗಿಬಿಟ್ಟೆ, ಎಲ್ಲ ಚೆಕ್ ಪೋಸ್ಟ್ ಎಲ್ಲ ಕ್ಲೋಸ್, ಬಿಲ್ ಪಾಸ್ ಆಗಲಿಲ್ಲ, ಚೆಕ್ ಪಾಸ್ ಆಗಲಿಲ್ಲ, ಎಲ್ಲ ಪ್ರಾಬ್ಲಮ್ ಎಲ್ಲ ಮೈ ಮೇಲೆ ನೋಟ್ ಬಂದಿ ಆಯಿತು.
ಹಾಂ ಹಾಂ
ಅದು ಎಲ್ಲ ನನ್ನ ಮೇಲೆ ಬಂತು, ಅಲ್ಲಿ ಚೆಕ್ ಪಾಸ್ ಆಗಲಿಲ್ಲ, ಒಂದೇ ಗಾಡಿ ಅದ್ರಾಗೆ ಇದು ಮಾಡಬೇಕು, ಭಾಳ ತ್ರಾಸಾಯ್ತು ಅದು. ಅಂದ್ರೆ ಫೈನಾನ್ಸ್ ಮತ್ತು ರಿಟರ್ನ್ ಫೈನಾನ್ಸ್ಗೆ ಹೋಯ್ತು, ಅದು ಜಕ್ಕೊಂದು ಹೋಯ್ತು ಅದು.
ಹಾಂ ಹಾಂ. ಅಂದರೆ ಎಷ್ಟು ವೀಲರ್ ಗಾಡಿ ಇತ್ತು?
ಟ್ವೆಲ್ ವೀಲರ್ ಇತ್ತು ಅವಾಗ, ಟ್ವೆಲ್ ವೀಲರ್ ಮಾರ್ಕೆಟ್ ಅವಾಗೂ ಮೈನ್ಸ್ ಇತ್ತು, ಮೈನ್ಸ್ ಇತ್ತು, ಮೈನ್ಸ್.
ಹಾಂ, ಮೈನ್ಸ್ ಇತ್ತಾ? ಅವಾಗಿನ ಮಾರ್ಕೆಟ್, ಅವಾಗಿನ ಮೈನ್ಸಿನ ಮಾರ್ಕೆಟಿಗೆ ಇವಾಗಿನ ಮೈನ್ಸಿನ ಮಾರ್ಕೆಟ್ ಸಮವಾದ ಬಾಡಿಗೆ ಇದೆಯಾ?
ಈಗ ಬಾಡಿಗೆ ಅಂದರೆ ಹೆಂಗಿದೆ, ಅವಾಗ ಜಾಸ್ತಿ ಇತ್ತು ಅಂದ್ರೆ ಹೆಂಗೆ, ಅವಾಗ ಡೀಸೆಲ್ ರೇಟ್ ಕಡಿಮೆ ಇತ್ತು.
ಹ್ಞೂ, ಅವಾಗ ಬಾಡಿಗೆ ಎಷ್ಟಿತ್ತು ಅಂದಾಜಾಗಿ?
ಅವಾಗ ಬಾಡಿಗೆ ಡಿಫ್ರೆನ್ಸ್ ಜಾಸ್ತಿ ಇಲ್ಲ, ಒಂದು ಎರಡು ನೂರು ಮೂರು ನೂರು ಡಿಫ್ರೆನ್ಸ್ ಇತ್ತು.
ಹಾಂ, ಅಂದರೆ ಅವಾಗ ಸೆವೆನ್ ಹಂಡ್ರೆಡ್ ಇರ್ಬೋದು, ಸೆವೆನ್ ಹಂಡ್ರೆಡ್ ಇರ್ಬೋದು ಅವಾಗ.
ಎರಡು ನೂರು ಎರಡೂವರೆ ನೂರು, eight hundred eight hundred nine hundred eight hundred below eight hundred.
ಹಾಂ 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 ಹಾಂ, ಇವಾಗ ಎಷ್ಟಾಗಿದೆ?
ಇವಾಗ one thousand per ton, nine hundred per ton ಅಷ್ಟೇ ಇದೆ, ಅಷ್ಟೇ.
ಹಾಂ ಹಾಂ, ಅಷ್ಟೇ.
Eight hundred nine hundred eight hundred ಅದೇ
ಹಾಂ, ಹ್ಞೂ, ಇಷ್ಟು ಕಡಿಮೆ ಬಾಡಿಗೆ ಇದ್ರೂ ಗಾಡಿ ಹೇಗೆ ನಡೆಸ್ತಾರೆ?
ನಡೆಸ್ತಾರೆ, ಮಾಡ್ತಾರೆ, ಪಾಪ ಮಾಡ್ತಾರೆ ಹ್ಯಾಂಗಾರ. ಅದು ಅದು ಪ್ರಾಬ್ಲಮ್ ಏನಿದ್ರೆ ಹ್ಯಾಂಗಿದೆ, ನಮ್ಗೆ ಇದು ಬಿಟ್ಟು ಮತ್ತೆ ಬೇರೆ ಬರೋಂಗಿಲ್ಲ, ಗೊತ್ತಾಯ್ತಾ? ಇದು ಬಿಟ್ಟು ಮತ್ತೆ ಬೇರೆ ಬರೋಂಗಿಲ್ಲ. ನಾವು ಇದೇ ಮಾಡ್ಕೊಂಡು ಬಂದೀವಿ, ಇದೇ ನಮ್ಮ ನಾವು ಗೋವಾನಾಗ ಸೆಟಲ್ ಆಗಿ ಮೈನಿಂಗ್ ಏರಿಯಾನಾಗ ಇದ್ದೀವಿ ನಾವು, ಅದೇ ಮಾಡ್ಕೊಂಡು ಬಂದೀವಿ. ಅದೇ ವೆಹಿಕಲ್ಸ್ ನಮ್ಗೆ ಬಿಸ್ನೆಸ್ ಇತ್ತು, ಅದೇ ನಮ್ಗೆ ಗೊತ್ತೈತಿ. ಮತ್ತೇನು ಬೇರೆ ನಮ್ಗೆ ಸೂಟ್ ಆಗಲ್ಲ, ನಮಗೂ ಬರೋಂಗೇ ಇಲ್ಲ.
ಹಾಂ ಹಾಂ
ಅದ್ರ ಸಲುವಾಗಿ ಎಷ್ಟು ಏನೂ ಆಗಲಿ ಅದೇ ಮಾಡ್ತೀವಿ.
ಹಾಂ, ಇವಾಗಿನ ಮಾರ್ಕೆಟಲ್ಲಿ ಮೈನ್ಸ್ ಬಂದ್ ಆಗಿಬಿಟ್ರೆ ಬೇರೆ ಯಾವ ಲೋಡಿಗೆ ಹೋಗ್ತೀರಾ?
ಹಾಂ, ಅದು ಬಂದು ಆದ್ಮೇಲೆ ನೋಡೋದು ಮತ್ತೆ ಏನು ಎಲ್ಲಿ ಹೋಗುದು ಏನು.
ಹಾಂ ಹಾಂ, ಅಂದರೆ ಮೈನ್ಸಿಗಂತಲೇ ಎಷ್ಟೋ ಓನರ್ಸ್ಗಳು ನಂಬಿ ಗಾಡಿ ತಂದಿದ್ದಾರೆ.
ಹ್ಞೂ
ಹಾಂ, ಇವಾಗ ಅದೇನಾದರೂ ಒಂದೇ ಸಾರಿ ಕ್ಲೋಸ್ ಆಗಿಬಿಡ್ತಂದ್ರೆ?
ಆವಾಗ ಏನು ಡಿಸಿಷನ್ ಆಗ್ತೈತಿ ಅಂದ್ರೆ ಮತ್ತೆ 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 ಬೇರೆ ಯಾವ ದಾರಿ ಬರ್ತಿದೆ ಅಲ್ಲಿ ಹೋಗ್ಬೇಕು, ಏನಾರು ಮಾಡ್ಬೋದಲ್ಲ, ಮತ್ತೆ ಹ್ಯಾಂಗಾರು ಮಾಡ್ಬೋದು.
ಹಾಂ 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 ಹಾಂ, ಗೋವಾ ಬಿಟ್ಟು ಬೇರೆ ಕಡೆ ನಡೀತಾ ಇದೆ ಮೈನ್ಸ್?
ಹಾಂ, ನಡೀತದೆ.
ಹಾಂ, ಯಾವ ಯಾವ ಕಡೆ ಹೋಗ್ತಾ ಇದೆ?
ಹಾಂ, ಮಹಾರಾಷ್ಟ್ರ ಹೋಕ್ಕೈತಿ, ತಮಿಳ್ನಾಡು ಹೋಕ್ಕೈತಿ, ಕೇರಳ ಕೇರಳ ಇಲ್ಲ ಸಾರಿ, ತಮಿಳ್ನಾಡು ಹೋಕ್ಕೈತಿ, ಮತ್ತು ಮಹಾರಾಷ್ಟ್ರ ಹೋಕ್ಕೈತಿ ಹೋಕ್ಕೈತಿ.
ಹ್ಞೂ ಹ್ಞೂ ಹಾಂ, ನಿಮ್ಮ ಥರನೇ ಮೈನ್ಸ್ ಗಾಡಿಯವ್ರು ಹೇಳ್ತಾರೆ, ಹೋಗೋ ಬಾಡಿಗೆ ಕಡಿಮೆ ಇರುತ್ತೆ, ಹೋ ಲೋಡ್ ಮಾಡಿ ಹೋಗೋ.
ಒಂದು ಸೈಡ್ ಕಡಿಮೆ ಇರುತ್ತೆ, ಯಾ ಯಾವ ಸೈಡ್ನಾರ.
ಹಾಂ, ಒಂದು ಸೈಡ್ ಜಾಸ್ತಿ ಇರುತ್ತೆ.
ಹಾಂ,
ಅಂದರೆ ಇವಾಗ ನೀವು ಕೋಕ್ ಲೋಡ್ ಮಾಡಿ ಬಂದು ಜಾಸ್ತಿ ಇದೆಯಾ?
ಇದು ಇದು ಕಡಿಮೆ ಇದೆ, ಬರುದು ಒಂದು ನೂರು ರೂಪಾಯಿ ಜಾಸ್ತಿ ಇದೆ.
ಹಾಂ
ಹಾಂ, ಇದು ಹಾಂ ಅದು ಮತ್ತೆ ಇದು ಹೋಗೋದು ನಾವು ಘಾಟಿ ಏರಿ ಹೋಗಬೇಕು, ಆದರೂ ಇದು ಹೋಗೋದು ಕಡಿಮೆ.
ಹಾಂ, ಆದ್ರೂ ಕಡಿಮೆ. ಹಾಂ
ಹಾಂ, ಅದು ಬರೋದು ನಾವು ಇಳಿದು ಇಳಿದು ಬರಬೇಕು, ಡೌನ್ ಇದೆ.
ಹಾಂ ಹಾಂ, ಕೋಕಿಗೆ ಎಷ್ಟಿರ್ಬೋದು?
Eight hundred eight fifty eight hundred.
ಹಾಂ, ವರ್ಕೌಟ್ ಆಗತ್ತಾ?
ಇದು ಏನು ಉಳಂಗಿಲ್ಲ.
ಹಾಂ, ಅಲ್ಲಿಂದ ಬರೋದು ಸ್ವಲ್ಪ ಉಳಿಯುತ್ತೆ.
ಹಾಂ, ಅಲ್ಲಿದೆ ಅದೇ ಮಾಲ್ ತೊಗೊಂಡು ಹೋಗ್ತೀಯಲ್ಲ, ಅಲ್ಲಿದೆ ಅಲ್ಲಿಗೆ ಹಾಕ್ಬೇಕು ಅಷ್ಟೇ.
ಹಾಂ ಹಾಂ ಹಾಂ,
ಬರೋದು ಏನೈತಿ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ, ಹದಿನೈದು ಸಾವಿರ ಅಷ್ಟೇ, ಹದಿನೈದು ಸಾವಿರ.
ಅಷ್ಟೇ. ಹಾಂ, ಅಂದರೆ ಇವಾಗ ಸ್ವಂತ ಗಾಡಿ ಮಾಡೋರಿಗೆ ಏನಂತೀರಾ?
ಸ್ವಂತ ಗಾಡಿ ಮಾಡೋರಿಗೆ ಬ್ಯಾಕ್ ಸಪೋರ್ಟ್ ಇರ್ಬೇಕಾ,
ಹಾಂ, ಅಂದರೆ ಯಾವ ಥರ ಬ್ಯಾಕ್ ಸಪೋರ್ಟ್ ಇರಬೇಕು?
ಕ್ಯಾಶ್ ಬ್ಯಾಂಕ್ ಬ್ಯಾಲೆನ್ಸ್ ಇರ್ಬೇಕಾ, ಏನಾರ ಪ್ರಾಪರ್ಟಿ ಇರ್ಬೇಕಾ, ಅದೆಲ್ಲ ಮಾರ್ಬೇಕಾ, ಅದ್ರಾಗ ಹಾಕ್ಬೇಕು, ಗಾಡಿ ಫ್ರೀ ಮಾಡ್ಬೇಕು.
ಹಾಂ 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 ಹಾಂ
ಆ ಗಾಡಿ ಫ್ರೀ ಆದ್ಮೇಲೆ ನನ್ನ ಗಾಡಿ ಅನ್ಬೇಕು.
ಹಾಂ, ಅಲ್ಲಿ ಮಟ್ಟ ಅನ್ನಂಗಿಲ್ಲ.
ಹ್ಞೂ ಹ್ಯಾಂಗ ಅನ್ಬೋದು ಆ ಗಾಡಿ ನಂದು ಗಾಡಿ ಅಂತ ಹ್ಯಾಂಗ ಅನ್ಬೋದು?
ಹಾಂ,
ಆ ಗಾಡಿ ಎನ್ ಒ ಸಿ ತಗೋ ಮಟ ನನ್ನ ಗಾಡಿ ಅಲ್ಲದ.
ಹ್ಞೂ ಹ್ಞೂ, ಅಂದರೆ ಈ ಗಾಡಿ ಮೈನ್ಸನ್ನು ನಂಬಿ ತಂದಿರೋದಾ?
ಹ್ಞೂ ಅಂದರೆ ಈ ಗಾಡಿ ಒಂದು ಪ್ರೈವೇಟ್ ಬಿಸ್ನೆಸ್ ಇದೆ, ಮತ್ತು ಬೇರೆ ಬಿಸ್ನೆಸ್ ಇದೆ.
ಹಾಂ ಹಾಂ, ಅಂದರೆ ಬೇರೆ ಥರ ಬಿಸ್ನೆಸ್.
ಹ್ಞೂ ಬೇರೆ ಕಂಪನಿ ಬಿಸ್ನೆಸ್ ಇದೆ. ಇವಂಗ ಇವಂಗ ಕೆಲಸ ಕೊಟ್ಟಿದ್ದಾರೆ, ಟಾರ್ಗೆಟ್ ಕೊಟ್ಟಿದ್ದಾರೆ, ಟೆಂಡರ್ ಕೊಟ್ಟಿದ್ದಾರೆ.
ಹಾಂ ಹಾಂ
ಆತ ಸಲುವಾಗಿ ಕೆಲಸ ಹೇಳಿ ಅಗ್ರಿಮೆಂಟ್ ಮಾಡಿ ಗಾಡಿ ತಂದಿದ್ದಾರೆ.
ಹಾಂ, ಇಷ್ಟು ಟನ್ ಮೈನ್ಸ್ ಕೊಡಬೇಕಂತ.
ಮೈನ್ಸ್ ಅಲ್ಲ, ಮೈನ್ಸ್ ಅಲ್ಲ, ಅವಂಗ ಬೇರೆ ಕೆಲಸ ಇದೆ.
ಹ್ಞೂ ಹಾಂ
ಹಾಂ, ಈಗ ಮ ರೇನಿ ಸೀಸನ್ ಅಲ್ಲ, ಅದಕ್ಕೆ ಅದು ಅದು ಕ್ಲೋಸ್ ಇದೆ.
ಹಾಂ
ಈಗ ಸೀಸನ್ನಾಗ ಒಂದು ಕೆಲಸ ಸ್ಟಾರ್ಟ್ ಆದಮೇಲೆ ಆ ಈ ಗಾಡಿ ಎರಡು ಗಾಡಿ ಅಲ್ಲಸ್ತಾನ.
ಹಾಂ, ಅಂದರೆ ಯಾವ ಥರ ಲೋಡಿಗೆ?
ಅದು ನನ್ಗೆ ಗೊತ್ತಿಲ್ಲ. ಅದು ಅಂದ್ರೆ ಫ್ಯಾಕ್ಟ್ರಿ ಏನಾದ್ರು ಕೆಲಸ ಇದೆ ಅವ್ನು, ಹ್ಞೂ, ಪ್ರೈವೇಟ್ ಕೆಲಸ.
ಹಾಂ ಹಾಂ ಹಾಂ, ಅಂದರೆ ನೀವು ಈ ಗಾಡಿ ಬರಲಿಕ್ಕಿಂತ ಮೊದಲೇ ಯಾವ ಗಾಡಿ ಮೇಲೆ ಡ್ರೈವರ್ ಆಗಿದ್ರಿ?
ನಾನು ಟಾಟಾ ನಡ್ಸೀನಿ, ಭಾರತ್ ಬೆಂಜ್ ನಡ್ಸೀನಿ, ಮಹೀಂದ್ರ ನಡ್ಸೀನಿ, ಲೇಲ್ಯಾಂಡ್ ನಡ್ಸೀನಿ.
ಹಾಂ, ಐಶರ್. ಹಾಂ
ನನ್ನ ಸ್ವತಃ ಲೇಲ್ಯಾಂಡ್ ಮತ್ತು ಭಾರತ್ ಬೆಂಜ್ ನಡ್ಸೀನಿ, ಮಹೀಂದ್ರ ನಡ್ಸೀನಿ. ಈಗ ಐಚರ್, ಈ ಐಚರ್ ನಾನು ಫಸ್ಟ್ ಟೈಮ್ ನಡ್ಸೋದು.
ಹಾಂ, ನಿಮಗೆ ಇಷ್ಟು ಗಾಡಿ ಓಡಿಸಿ ಇಷ್ಟು ಗಾಡಿ ಓಡಿಸಿದ್ರಲ್ಲ, ಯಾವ್ದು ಚೆನ್ನಾಗಿ ಅನಿಸ್ತು?
ಟಾಟಾ ನಡ್ಸೀನಿ. ಈಗ ಲೇಟೆಸ್ಟ್ನಾಗ ಐಚರ್.
ಹಾಂ, ಇವಾಗ ಐಷರಿ ಚೆನ್ನಾಗಿದೆಯಾ?
ಹ್ಞೂ,
ಅಂದರೆ ಏನಕ್ಕೋಸ್ಕರ?
ನೋಡಿ, ಗಾಡಿ ಮೈಲೇಜ್ ಇದೆ.
ಹ್ಞೂ, ಮೈಲೇಜ್ ಎಷ್ಟು ಬರುತ್ತೆ?
ಮೈಲೇಜ್ ಬರುತ್ತೆ, ಮೂರು ಬರುತ್ತೆ, ಮೂರುವರೆ ಬರುತ್ತೆ.
ಹಾಂ ಹಾಂ, ಘಾಟಲ್ಲೂ ಅಷ್ಟೇ ಬರುತ್ತಾ?
ಮೈಲೇಜ್ ಕ್ಯಾಲ್ಕುಲೇಟ್ ಮಾಡ್ಬೇಕಂದ್ರೆ ಟ್ಯಾಂಕ್ ಫುಲ್ ಮಾಡಿ ಗಾಡಿ ಎಕ್ಸಿ ಎಕ್ಸಿಟ್ ಪಾಯಿಂಟ್, ಅನ್ಲೋಡಿಂಗ್ ಪಾಯಿಂಟ್ ಅನ್ಲೋಡಿಂಗ್ ಪಾಯಿಂಟ್ಗೆ ಹಚ್ಚ ಮ್ಯಾಲೆ ಹಚ್ಚ ಮೇಲೆ ಅವಾಗೆ ಮೈಲೇಜ್ ಗೊತ್ತಾಗುತ್ತೆ ಎಷ್ಟಾಗ್ತದೆ.
ಹಾಂ, ಅನ್ಲೋಡಿಂಗ್ ಪಾಯಿಂಟ್ ಹೆಚ್ಚು. ಹಾಂ, ಅಂದರೆ ಘಾಟಲ್ಲೂ ಅಷ್ಟೇ ಬರುತ್ತಾ?
ಬರುತ್ತೆ, ಎರಡೂವರೆ ಬರುತ್ತೆ, ಟೂ ಪಾಯಿಂಟ್ ಫೈವ್.
ಹಾಂ, ಇದಕ್ಕೆ ಯಾವ ಗಾಡಿ ಕಾಂಪಿಟೇಷನ್ ಆಗಿದೆ?
ಟಾಟಾ ಇದೆ, ಟಾಟಾ ಸಿಗ್ನಾ.
ಟಾಟಾ ಇದೆ, ಟಾಟಾ ಸಿಗ್ನಾ. ಹಾಂ, ಮತ್ತು ಬೇರೆ ಗಾಡಿ ಇಲ್ವಾ?
ಮತ್ತು ಬೇರೆ ಗಾಡಿ ಇಲ್ಲ.
ಹಾಂ ಹಾಂ ಹ್ಞೂ
ಟಾಟಾ ಸಿಗ್ನಾ ಸೂಪರ್ ಇದೆ. ಈ ಗಾಡಿಗಿಂತ ಚಲೋ ಇದೆ. ಆದರೂ ಈ ಗಾಡಿ ಸ್ವಲ್ಪ ಕಾಂಪಿಟೇಷನ್ದಾಗ ಬರಾಕತ್ತೈತೆ.
ಹಾಂ, ಅಂದರೆ ಇದಕ್ಕಿಂತ ಅದು ಯಾವುದರಲ್ಲಿ ಚೆನ್ನಾಗಿದೆ?
ಟಾಟಾ ಲೇಟೆಸ್ಟ್ ಲೇಟೆಸ್ಟ್ ಈಗ ಟಾಟಾ ನಂಬರ್ ಒನ್ ಇದೆ.
ಹಾಂ
ಟಾಟಾ ಟಾಟಾ ಎಲ್ಲ ಎಲ್ಲ ಇದ್ರನ್ನಾಗ ಚೆನ್ನಾಗಿದೆ.
ಹಾಂ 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 ಹ್ಞೂ
ಪಿಕಪ್ ಚಲೋ ಇದೆ, ಮೈಲೇಜ್ನೂ ಇದೆ. ಅಷ್ಟು ಮೈಲೇಜ್ ಇದೆ ಇಲ್ಲ, ಚಲೋ ಇದೆ. ಇದು ಸ್ವಲ್ಪ ಒಂದು ಸ್ವಲ್ಪ ಮೈಲೇಜ್ ಸ್ವಲ್ಪ ಚಲೋ ಇದೆ.
ಹಾಂ ಹಾಂ, ಬೇರೆ ಡ್ರೈವರ್ಸ್ ಎಲ್ಲ ಹೇಳ್ತಾರಲ್ಲ, ಐಷರ್ಗೆ ಮೇಂಟೆನೆನ್ಸ್ ಜಾಸ್ತಿ ಅಂತ, ನಿಜನಾ?
ಹ್ಞೂ, ಜಾಸ್ತಿ ಇರುತ್ತೆ ಒಂದು.
ನಿಜನಾ?
ಹಾಂ, ನಿಜಾನ. ಇದು ದೇಡ್ ಎರಡು ವರ್ಷ ಆತಲ್ಲ,
ಹಾಂ
ಒಂದು ಒಂದು ವರ್ಷ, ದೇಡ್ ವರ್ಷ, ಎರಡು ವರ್ಷ ಆತಲ್ಲ, ಮೇಂಟೆನೆನ್ಸ್ ಬಂದ್ರೆ ಭಾಳ ತೊಂದರೆ ಆಗುತ್ತೆ.
ಹಾಂ ಹಾಂ, ಸರಿ ಕಿತ್ಕೋಗುತ್ತೆ. ಹಾಂ ಹಾಂ, ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಈ ಗಾಡಿ ರೀಸೇಲ್ ವ್ಯಾಲ್ಯೂ ಇಲ್ಲ ಅಂತೆ.
ಹ್ಞೂ, ಭಾಳ ತೊಂದರೆ ಆಗುತ್ತೆ. ರೀಸೇಲ್ ವ್ಯಾಲ್ಯೂ ಇಲ್ಲ. ಹ್ಞೂ,
ಹಾಂ, ಅದು ಏನಕ್ಕೋಸ್ಕರ?
ರೀಸೇಲ್ ವ್ಯಾಲ್ಯೂ ಇಲ್ಲ ಅಂದ್ರೆ ಹ್ಯಾಂಗೆ? ಈ ಗಾಡಿ ಹ್ಯಾಂಗೆ ಇಡ್ತಾರೆ, ಯಾರು ತೊಗೊಂಡು ಹ್ಯಾಂಗೆ ನಡೆಸಿ ಹ್ಯಾಂಗೆ ಇಡ್ತಾರೆ, ಅದ್ರ ಮೇಲೆ ಡಿಪೆಂಡ್ ಇದೆ.
ಹ್ಞೂ ಹ್ಞೂ ಹಾಂ ಹ್ಞೂ
ಆ ಐಚರ್ ರೀಸೇಲ್ ಇಲ್ಲ. ಈ ಬರುವಾಗ ಐಚರ್, ಈ ಐಚರ್ ಅಲ್ಲ, ಈ ಐಚರ್ ನೋಡಿ ತಗೋಬೋದು.
ಹಾಂ
ಎಸ್ ಬಿ ಎಸ್ ಫೋರ್, ಹಾಂ, ಸಾರಿ, ಬಿ ಎಸ್ ಫೋರ್, B S four Eicher, four cylinder, four piston, ಮೈಲೇಜ್ನು ಚಲೋ ಇದೆ.
ಹಾಂ ಹಾಂ,
ಆ ಗಾಡಿ ಅಷ್ಟು ಇದು ಇಲ್ಲ, ಸಕ್ಸಸ್ ಆಗಿಲ್ಲ.
ಸಕ್ಸಸ್ ಆಗಿಲ್ಲ. ಹಾಂ
ಈಗ six cylinder, six piston, powerful pickup, cruise control, A C, digital digital ನೀವು ಇದು ನೋಡ್ಬೋದು.
ಹ್ಞೂ ಹ್ಞೂ ಸ್ಪೀಡೋಮೀಟರ್.
ಹಾಂ, ಸ್ಪೀಡೋಮೀಟರ್ಸ್ ಡಿಜಿಟಲ್ ಇದೆ ಎಲ್ಲ.
ಹಾಂ
ನಿಮಗೆಲ್ಲ ಗೆಸ್ಚರ್ ಮೋಷನ್ ಎಲ್ಲ ಎಲ್ಲ ಸಿಗ್ಬೋದು.
ಹಾಂ, ಟಾಟಾದಲ್ಲಿ ಇಷ್ಟು ಸಿಗ್ಲಿಕ್ಕಿಲ್ವಾ?
ಎಷ್ಟಿಲ್ಲ ಟಾಟಾದಾಗೆ ಇಷ್ಟಿಲ್ಲ.
ಹಾಂ ಹಾಂ
ಹಾಂ, ಎ ಸಿ ಇದೆ, ಎ ಸಿ ಇದೆ, ಎಲ್ಲ ಇದೆ. ಪಿಕಪ್ ಇದರ ಗತಿ ಇಲ್ಲ, ಇದು ಹೈ ಇದೆ.
ಹಾಂ, ಹೌದಾ?
ಹಾಂ,
ಬೇರೆ ಡ್ರೈವರ್ಸ್ ಎಲ್ಲ ಹೇಳ್ತಾರಲ್ಲ, ಪಿಕಪ್ ಟಾಟಾಗೆ ಕಿಂಗ್.
ಇಲ್ಲ, ನೀವು ನೋಡ್ಬೋದು, ನನ್ನ ಜೊತೆ ಬಂದು ನೋಡ್ಬೋದು.
ಹಾಂ ಹಾಂ ಹಾಂ, ಅಂದರೆ ಇವಾಗ ಐಷರ್ಗೆ ಏನಕ್ಕೋಸ್ಕರ ಲೈಕ್ ಮಾಡ್ತಿದ್ದೀರಾ?
ನಾ ಟಾಟಾ ಗಾಡಿ ಹೆಂಗೆ ತೆಗಿತೀನಿ. ಹಾಂ, ಅದೇ ಈಗ ಪಿಕಪ್, ಮೈಲೇಜ್ ಮತ್ತು ಗಾಡಿ ಸ್ಮೂತ್, ಎ ಸಿ ಬಿ ಸಿ ಎಲ್ಲ.
ಹ್ಞೂ ಹ್ಞೂ
ಅಂದ್ರೆ ಡ್ರೈವರ್ಗೆ ಸ್ವಲ್ಪ ಚಲೋ ಐತಿ, ಕ್ಯಾಬಿನ್ ಸ್ವಲ್ಪ ಸಣ್ಣ ಐತಿ ಅಷ್ಟೇ.
ಹಾಂ ಹಾಂ ಹಾಂ, ಅಂದರೆ ಕಂಫರ್ಟ್ ಇಲ್ಲ.
ಕ್ಯಾಬಿನ್ ಸ್ವಲ್ಪ ಆರಾಮಿಲ್ಲ ಡ್ರೈವರ್ಗೆ, ಕಂಫರ್ಟ್ ಇಲ್ಲ.
ಹಾಂ ಹಾಂ, ಟಾಟಾದಲ್ಲಿ ಲಕ್ಸುರಿ ಆಗಿದೆ.
ಲಕ್ಸರಿ ಬೇಡ, ಕಂಫರ್ಟ್ ಇಲ್ಲ. ಲಕ್ಸರಿ ಆಗಿ.
ಹಾಂ, ಯಾಡ್ ಬ್ಲೂ ಡೆಫಿನ್ ಎಷ್ಟು ಬರುತ್ತೆ?
ಹಾಂ, ಡೆಫ್ ಬರುತ್ತೆ ನೂರು ಕಿಲೋಮೀಟ್ರಿಗೆ ಐದು ಐದು ಅಷ್ಟೇ.
ಹಾಂ, ಅದು ಅಷ್ಟೇ ಬರುತ್ತೆ.
ಅದು ಸೇಮ್. ಹಾಂ, ಅದು ಅಷ್ಟೇ.
ಅಂದರೆ ಮೈಲೇಜ್ ಬಗ್ಗೆ ಡಿಪೆಂಡ್ ಆಗಿರುತ್ತೆ ಅದು. ಹ್ಞೂ ಹಾಂ, ಇದಕ್ಕೆ ಮೇಂಟೆನೆನ್ಸ್ ಅಂದರೆ ಯಾವ ಥರ ಬರುತ್ತೆ?
ನೂರು ಕಿಲೋಮೀಟ್ರಿಗೆ ಐದು ಲೀಟ್ರು. ಮೇಂಟೆನೆನ್ಸ್ ಹೈ ಮೇಂಟೆನೆನ್ಸ್ ಬರಂಗಿಲ್ಲ,
ಹಾಂ
ನಾರ್ಮಲ್ ಮೇಂಟೆನೆನ್ಸ್ ಬರ್ತಿದೆ.
ಹಾಂ,
ಶೋರೂಮ್ನಾಗ ನೀವು ಕೆಲಸ ಮಾಡ್ತೀರಾ ಅಂದ್ರೆ ಭಾಳ ಕಾಸ್ಟ್, ಭಾಳ ಕಾಸ್ಟ್ ಆಗುತ್ತೆ.
ಕಾಸ್ಟ್ ಆಗುತ್ತೆ. ಹಾಂ
ಮತ್ತು ಹೊರಗೆ ಕೆಲಸ ಮಾಡಿದ್ರೆ ಅದೇ ಮತ್ತು ಮತ್ತೆ ಅಂದ್ರೆ ಲೋನ್ಯಾಗ ಆಗತ್ತೆ, ಕೆಲಸ ಪರ್ಫೆಕ್ಟ್ ಆಗಿಲ್ಲ.
ಹಾಂ, ಹೊರಗಡೆ ಸರಿಯಾಗಿ ಕೆಲಸ ಮಾಡಲ್ವಾ?
ಹೊರಗಡೆ ಸರಿಯಾಗಿ ಆಗಲ್ಲ. ಯಾ ಒಬ್ರಿಗೆ ಬರ್ತಾರೆ, ಒಬ್ರಿಗೆ ಬರಂಗಿಲ್ಲ.
ಹಾಂ
ಟೆಕ್ನಿಕಲಿ ಈಗ ಟೆಕ್ನಿಕಲಿ ಎಲ್ಲ ಸಿಸ್ಟಮ್ ಸೆನ್ಸರ್ ಎಲ್ಲ.
ಹಾಂ ಹಾಂ ಹಾಂ, ನೀವು ಜಾಸ್ತಿ ಮಾಡಿಸಿದ್ರೆ ಶೋರೂಮಲ್ಲೇ ಮಾಡ್ತೀರಾ?
ಹ್ಞೂ ಹೊರಗಡೆ ಕೆಲಸ ಆಗಂಗಿಲ್ಲ. ಶೋರೂಮ್ಲೆ ನಾವು ಹೊಸ ಗಾಡಿ ವಾರಂಟಿ ಇದೆಯಲ್ಲ.
ಹಾಂ ಹಾಂ
ಹ್ಞೂ ನಾವು ವಾರಂಟಿ ಇರಲಿ ಬೇಡಿ ಇರಲಿ ಬೇಡ ಇರಲಿ, ನಾವು ಶೋರೂಮ್ನಾಗೆ ಕೆಲಸ.
ಹಾಂ, ಇರ್ಬೋದು.
ಟಾಟಾದ ಹೇಳ್ಬೋದು ಏನು ಪ್ರಾಬ್ಲಮ್ ಇದೆ, ಪದೇ ಪದೇ ಬರ್ಬೋದು.
ಹಾಂ, ಏನೈತೆ ಟಾಟಾ?
ಎಕ್ಸೆಲ್ ಶಾಫ್ಟ್ ಹೋಗುತ್ತೆ, ಎಕ್ಸೆಲ್ ಕಟ್ ಆಗುತ್ತೆ, ಒಳ್ಳೆ ಒಳ್ಳೆ ಎಕ್ಸೆಲ್ ಕಟ್ ಆಗುತ್ತೆ ಸಿಕ್ಸ್ಟೀನ್ ವೀಲಲ್ಲಿ.
ಹಾಂ, ಎಕ್ಸೆಲ್ ಕಟ್ ಆಗುತ್ತೆ. ಹಾಂ ಹಾಂ, ಅಂದರೆ ಸಿಕ್ಸ್ಟೀನ್ ವೀಲಿಗಾ? ಹಾಂ, ಮತ್ತು ಬೇರೆ ಏನು ಕೆಲಸ ಬರುತ್ತೆ?
ಮತ್ತೆ ಬೇರೆ ಏನು ಬರಂಗಿಲ್ಲ, ಬರೀ ಎಕ್ಸೆಲ್ ಕಟ್ ಆಗುತ್ತೆ, ಬರೀ ಟಾಟಾದ ಎಕ್ಸೆಲ್ ಕಟ್ ಆಗುತ್ತೆ.
ಹಾಂ, ಬರ್ರಿ ಎಕ್ಸೆಲ್ ಕಟ್ ಆಗುತ್ತೆ.
ಲೇಲ್ಯಾಂಡ್ ಕಟ್ ಆಗಿಲ್ಲ, ಐಚರ್ ಕಟ್ ಆಗಿಲ್ಲ, ಭಾರತ್ ಬೆಂಜ್ ಕಟ್ ಆಗಿಲ್ಲ, ಏನು ಮಹೀಂದ್ರ ಕಟ್ ಆಗಿಲ್ಲ, ಯಾವ ಕಟ್ ಎಕ್ಸೆಲ್ ಶಾಫ್ಟ್ ಕಟ್ ಆಗುತ್ತೆ.
ಹಾಂ ಹಾಂ, ಅದು ಏನು ಕಟ್ ಆಗುತ್ತೆ?
ದೊಡ್ಡ ಗೇರ್ ಇದೆ, ಸಿ ಗೇರ್ ಇದೆ ಅದಕ್ಕೆ. ಸಿ ಇದು ಐತಿ, ಹಾಂ ಇದು ಐತಿ, ಟೈಲೆಂಡ್ ಐತಿ, ಟಾಟಾಗೂ ಐತಿ, ಭಾರತ್ ಬೆಂಜ್ ಎಲ್ಲ ಐತಿ.
ಹಾಂ, ಇದಕ್ಕಿಲ್ವಾ ಸಿ ಗೇರ್? ಹಾಂ ಹಾಂ ಹಾಂ, ಎಲ್ಲದಕ್ಕೂ ಐತೆ.
ಟಾಟಾನೇ ಕಟ್ ಆಗುತ್ತೆ.
ಹಾಂ, ಅದೇ ಏನಕ್ಕಂತ ಕೇಳ್ತಾ ಇರೋದು.
ಅದೇ ನಾನು ಹೇಳ್ತೀನಿ, ಏನು ಪ್ರಾಬ್ಲಮ್ ಇದೆ ಆಗುತ್ತಿಲ್ಲ ಯಾರು.
ಹಾಂ, ಇದಕ್ಕೆ ಗೇರ್ಲ್ಲ ಎಷ್ಟಿದೆ?
ಹಾಂ, ಇದಕ್ಕೆ ಟೋಟಲ್ ಟೆನ್ ಇಯರ್ ಇದೆ.
ಹಾಂ, ಟೋಟಲ್ ಟೆನ್ ಗೇರ್ ಇದೆಯಾ? ಹಾಂ ಹಾಂ, ನೀವು ಎಷ್ಟು ಮಟ್ಟ ಓಡಿಸ್ತೀರಾ?
ಹಾಂ, ರಿವರ್ಸ್ ಹಿಡಿದು ಹಾಂ sixty sixty fifty sixty
ಹ್ಞೂ, ಎಷ್ಟು ಸ್ಪೀಡ್ ಹೋಗಿದ್ರು ಅಷ್ಟೇ ಮೈಲೇಜ್ ಬರುತ್ತಾ?
below fif below sixty.
ಹಾಂ, ಎಷ್ಟೇ ಸ್ಪೀಡ್ ಹೋಗಿದ್ರು ಅಷ್ಟೇ ಮೈಲೇಜ್ ಬರುತ್ತಾ?
ಇಲ್ಲ ಇಲ್ಲ ಇಲ್ಲ, ಓಡಿಸಿ ಓಡಿಸಿದ್ರೆ ಡ್ರಾಪ್ ಆಗುತ್ತೆ.
ಹಾಂ, ಡ್ರಾಪ್ ಆಗುತ್ತೆ. ಹಾಂ, ಡ್ರಾಪ್ ಆಗುತ್ತೆ. ಎ ಸಿ ಹಾಕಿದರೆ ಡ್ರಾಪ್ ಆಗುತ್ತಾ?
ಎ ಸಿಗೂ ಡ್ರಾಪ್ ಆಗುತ್ತೆ ಸ್ವಲ್ಪ ಸ್ವಲ್ಪ, ಜಾಸ್ತಿ ಇಲ್ಲ.
ಹಾಂ, ಬೇರೆ ಭಾರತ್ ಬೆಂಜಿಗೆ ಹೋಲಿಸಿದ್ರೆ ಎ ಸಿಗೆ ಮೈಲೇಜ್ಗೆ ಡ್ರಾಪ್ ಇಲ್ಲ ಅಂತಾರೆ, ನಿಜನಾ?
ಡ್ರಾಪ್ ಇಲ್ಲ, ಹಂಗೆ ಆಗಂಗಿಲ್ಲ. ಎ ಸಿ ಎ ಸಿ ಹಾಂ ಎ ಸಿ ಹೊಡೆದ್ರೆ ಇಂಜಿನ್ ಮೇಲೆ ಲೋಡ್ ಬರ್ತೀವಿ, ಡ್ರಾಪ್ ಆಗಲೇ ಆಗಲೇಬೇಕು, ಆಗ್ಲೇ ಆಗಲೇಬೇಕು.
ಹಾಂ, ಡ್ರಾಪ್ ಆಗುತ್ತೆ. ಹಾಂ ಹಾಂ
ಎ ಸಿ ಹೊಡೆದ್ರೆ ಇಂಜಿನ್ ಮೇಲೆ ಟಿಕ್ ಅಂತ ಲೋಡ್ ಬರ್ತಿದೆಲ್ಲ, ಇಂಜಿನ್ ಲೋಡ್ ಬರ್ತೈತೆ, ಸ್ವಲ್ಪ ಡ್ರಾಪ್ ಆಗ್ಬೇಕು, ಆಗಲೇಬೇಕು.
ಹಾಂ ಹಾಂ ಹಾಂ, ನಿಮಗೆ ಓನರ್ಸ್ ಕೇಳಲ್ವಾ ಅಂದರೆ ಇಷ್ಟು ಪಾಯಿಂಟ್ ಬರಬೇಕಿದ್ದು ಡೀಸೆಲ್ ಮೈಲೇಜ್?
ಏ ಇಲ್ಲ ಇಲ್ಲ ಇಲ್ಲ, ಅಲ್ಲಲ್ಲ, ನಮ್ಗೆ ಕಂಡೀಷನ್ ಏನಿಲ್ಲ ಅಂದ್ರೆ ಹಂಗೆ ಕಂಡೀಷನ್ ಏನಿಲ್ಲ.
ಹಾಂ
ಸ್ವಲ್ಪ ಹತ್ತಿರದ್ರು ನಾವು ಮತ್ತು ನಾವು ಜಾಸ್ತಿ ಹೊಡಿಂಗಿಲ್ಲ, ಈಗ ಮಳೆಗಾಲ ಜಾಸ್ತಿ ಹೊಡಿಂಗಿಲ್ಲ ಅಂದ್ರೆ.
ಹಾಂ, ನಿಮ್ಗೆ ಸ್ಯಾಲ್ರಿ ಎಲ್ಲ ಯಾವ ಥರ ಸಿಗುತ್ತೆ?
ನಮ್ಮ ಸ್ಯಾಲ್ರಿ ಮಂತ್ಲಿ
ಹಾಂ, ಮಂತ್ಲಿಗೆ ಎಷ್ಟು ಸಿಗುತ್ತೆ?
ಮಂತ್ಲಿ ಇದೆ ಟ್ವೆಂಟಿ ತೌಸಂಡ್
ಹಾಂ, ಟ್ವೆಂಟಿ ಅಂದರೆ ಎಂಟ್ರಿ ಗಿಂಟ್ರಿ ಏನಿಲ್ವಾ?
ಎಲ್ಲ ಹಿಡ್ಕೊಂಡು ನೀವು ಹಿಡೀರಿ ಟ್ವೆಂಟಿ ತೌಸಂಡ್.
ಹಾಂ, ಎಂಟ್ರಿಯಲ್ಲೇ ಹಿಡಿದೇ ಟ್ವೆಂಟಿ ತೌಸಂಡ್.
ಹಾಂ ಐತಿ ನಮ್ಗೆ ಹಂಗೆ ಹಿಂಗೆ ಇಲ್ಲ.
ಹಾಂ ಹಾಂ
ಇದು ನಾ ಈಗ ಎರಡು ತಿಂಗಳಾಯ್ತು, ಒಂದು ತಿಂಗಳು ಸ್ಯಾಲ್ರಿ ಸಿಕ್ತು.
ಹಾಂ ಹಾಂ
ಈಗಿನ ಬಲ್ಲಿ ಹೆಂಗಿದೆ ಏನಿಲ್ಲ ಅದು ನೋಡ್ಬೇಕು, ಇನ್ನ ತೊಗೊಂಡಿಲ್ಲ.
ಹಾಂ ಹಾಂ, ಇವಾಗ ಡ್ರೈವರ್ಸ್ ಲೈಫ್ ಯಾವ ಥರ ನಡೀತಾ ಇದೆ? ಸುಖ ಇದೆಯಾ?
ಕಷ್ಟ ಇದೆ, ಕಷ್ಟ ಇದೆ, ಭಾಳ ಕಷ್ಟ ಇದೆ.
ಇದು ಇಲ್ಲ, ರೆಸ್ಪೆಕ್ಟ್ ಇಲ್ಲ.
ಹಾಂ
ಒಂದು ಇದು ಇತ್ತು ಯಾವಾಗ ಡ್ರೈವರ್ ಬಲ್ಲಿ ಯಾರು ಬರ್ತಿದ್ರು ಹೇಳ್ತಿದ್ರು ಡ್ರೈವರ್ ಸಾಹೇಬ್ ಅಂತಿದ್ರು.
ಹಾಂ ಹಾಂ.
ಈಗ ಏನಿಲ್ಲ.
ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು ಯಾವಾಗ?
ನಾನು ಟೂ ಥೌಸಂಡ್ ಫೋರ್ಟೀನ್ ನಂದು licence experience two thousand fourteen.
ಹಾಂ
Licence ತೆಗಿಯೋಕ್ಕಿಂತ ಮುಂಚೆ ನಾ ನನಗೆ ಎಕ್ಸ್ಪೀರಿಯನ್ಸ್ ಇದೆ ಐದು ವರ್ಷದ್ದು.
ಹಾಂ. ಇವಾಗಿನ ಡ್ರೈವರ್ಸ್ ಲೈಫಿಗೆ ಇವಾಗಿನ ಡ್ರೈವರ್ಸ್ ಲೈಫಿಗೆ ಏನು ಡಿಫ್ರೆನ್ಸ್ ಇದೆ?
ಆವಾಗ ಸ್ವಲ್ಪ ಇದು ಇತ್ತು ಅಂದರೆ ಹ್ಯಾಂಗೆ ನಾವು ನಾವು ಯಾರ ಜೊತೆ ಹೋಗ್ತಿದ್ದೀವಲ್ಲ ಆ ಡ್ರೈವರ್ಗೆ ಸ್ವಲ್ಪ ರೆಸ್ಪೆಕ್ಟ್ ಇತ್ತು, ಡ್ರೈವರ್ ಸಾಹೇಬ್ರು ಅಂತಿದ್ರು.
ಹಾಂ. ಹ್ಞೂ
ಈಗ ಏನಿಲ್ಲ, ಇದು ಡ್ರೈವರ್ ಅಂದ್ರೆ ಕಚರ ಆಗಿಬಿಟ್ಟಿದೆ.
ಹ್ಞೂ. ಅಂದರೆ
ಸ್ಪೆಷಲಿ ಲಾರಿ. ಒಂದು ಜಾಗನಾಗ ಒಂದು ಡ್ರೈವರ್ ನೂರು ರೂಪಾಯಿ ಕೊಟ್ಟ, ಯಾರಿಗಾರ
ಹಾಂ ಹಾಂ
ನೂರು ರೂಪಾಯಿ ಕೊಟ್ಟಲ್ಲ, ಅವ ಕೊಡಬಾರ್ದಲ್ಲಿ.
ಹ್ಞೂ ಹಾಂ
ಅವ ಪ್ರೇಮಲ್ಲಿತ್ರ ಪ್ರೀತಿಲಿತ್ರ ಕೊಟ್ಟ, ಅದು ಏನಾಕೈತಿ ನಾಳೆ ಅವಂದು ಹಕ್ಕು ಆಕ್ಕೈತಿ.
ಹಾಂ ಹಾಂ
ಹಕ್ಕಂದ್ರೆ ಏ ನನ್ಗೆ ಕೊಡ್ಲೇಬೇಕು ನಾಳೆ, ನಾಳೆ ಪ್ರೀತಿಲಿತ್ರ ಕೊಟ್ರೆ ನಾಳೆ ಅವನಿಂದ ಏ ನನ್ಗೆ ಕೊಡ್ಲೇಬೇಕು, ಅವ ಬಿಡಂಗಿಲ್ಲ.
ಹಾಂ ಹಾಂ
ಒಂದೊಂದು ಸರಿ ಯಾರು ನಾವೇ ಕೊಡ್ತೀವಿ ಒಂದೊಂದು ಸಲ.
ಹಾಂ
ಅಂದ್ರೆ ಇವಾಗ ನಾವೇ ಕೊಡ್ತೀವಿ ಅಂದ್ರೆ ಹ್ಯಾಂಗೆ ಅಲ್ಲಿ ಕೊಡಲೇಬೇಕಾಗತ್ತೆ. ಹ್ಯಾಂಗಂದ್ರೆ ಎಲ್ಲಿಗಂದ್ರೆ ಅವ್ರಿಗೆ ಪೂರಾ ಗಾಡಿ ಇದು ಸೈಡ್ಗೆ ಹಾಕಿ ಎಲ್ಲ ಚೆಕ್ ಬಿಕ್ ಮಾಡಿ ಮಾಡ್ತೆ ಮಾಡಿರ್ತಾರೆ ಅವರು ಮಾಡ್ತಾರೆ.
ಹ್ಞೂ
ಅಂದ್ರೆ ನಾವು ಖುಷಿಲಿ ಕೊಟ್ರೆ ಮತ್ತು ಅವರು ಮತ್ತೆ ನಾಳೆ ಏನಂತಾರೆ, ಏ ಮತ್ತೆ ಮತ್ತೆ ನಮ್ಗೆ ಕೊಡಲೇಬೇಕಂತಾರಲ್ಲ, ಅದ್ರ ಸಲುವಾಗಿ ನಾವು ಅಲ್ಲಿ ಕೊಡೋಂಗೆ ಹೋಗಂಗಿಲ್ಲ, ಅದು ಪ್ರಾಬ್ಲಮ್ ಆಗುತ್ತೆ.
ಹಾಂ ಹಾಂ.
ಅದಕ್ಕೆ
ಇದು ಮೈನ್ಸ್ ಎಷ್ಟು ದಿನಕ್ಕೊಂದು ಟ್ರಿಪ್ ಆಗುತ್ತೆ?
ನಮ್ಗೆ ಮೂರು ನಾಲ್ಕು ದಿವಸ
ಮೂರು ದಿನ, ಮೂರು ದಿನ ನಾಲ್ಕು ದಿನ.
ಮೂರು ಮ್ಯಾಕ್ಸಿಮಮ್ ನಾಲ್ಕು ದಿವಸ.
ಹಾಂ, ಮಂತ್ಲಿಗೆ ಎಷ್ಟಾಗುತ್ತೆ?
ಇಲ್ಲಿಗೆ ಫೋರ್ ಟ್ರಿಪ್ ಆಗುತ್ತೆ, four four to five four four trip.
ನಾಲ್ಕೇ ಟ್ರಿಪ್ಪಾ? ಅಷ್ಟೇನಾ? ಹಾಂ, ಅಂದರೆ ಫೋರ್ ಟ್ರಿಪ್ ಅಂದರೆ ಒನ್ ಟ್ರಿಪ್ಪಿಗೆ ಎಷ್ಟು ಉಳಿಬೋದು?
ಅದೇ ಹತ್ತು ಹದಿನೈದು ಸಾವಿರ
ಅಷ್ಟೇ, ಎಲ್ಲ ಖರ್ಚು ತೆಗ್ದು.
ಎಲ್ಲ ತೆಗೆದು
ಹಾಂ, ಒಂದು ಟ್ರಿಪ್ ಹೋಗಿ ಬಂದು ಹತ್ತು ಹದಿನೈದು ಸಾವಿರನಾ?
ಹದಿನೈದು ಸಾವಿರ
ಹಾಂ, ಅದಕ್ಕಿಂತ ಜಾಸ್ತಿ ಉಳಿಲಿಕ್ಕೆ ಸಾಧ್ಯನೇ ಇಲ್ವಾ?
ಸಾಧ್ಯನಿಲ್ಲ. ನಾ ಎಲ್ಲ ತೆಗ್ದೀನಿ ಅದ್ರಾಗ.
ನೀವೇ ಎಲ್ಲ ಲೆಕ್ಕಾಚಾರ ಮಾಡಿದ್ದೀರಾ?
ಹಾಂ, ನಾನು ಎಲ್ಲ ಎಲ್ಲ ತೆಗೆದು ನಾನು ನಿನಗೆ ಹೇಳೀನಿ ಹದಿನೈದು ಸಾವಿರ ರೂಪಾಯಿ. ಮತ್ತು heavy load, heavy heavy load ಇದೆಯಲ್ಲ, ದೊಡ್ಡ ದೊಡ್ಡ ಗಾಡಿ ಹೆವಿ ಗೂಡ್ಸ್, ಅವ್ರಿಗೇನು ಪ್ರಾಫಿಟ್ ಇಲ್ಲ.
ಹೆವಿ. ಹಾಂ ಹಾಂ
ಮೀಡಿಯಮ್ ಮೀಡಿಯಮ್ ಅದಾವೆ. ಮತ್ತು ಅದ್ರಾಗ ಅದ್ರಾಗ ತಳಗ ಇದಾವಲ್ಲ ಆ ಗಾಡಿ, ಆ ಗಾಡಿ ಇವನು ಏನಿಲ್ಲ, ಮೀಡಿಯಮ್ ಇದಾವೆ.
ಹಾಂ, ಕ್ಯಾಂಟ್ರು. ಹಾಂ ಹಾಂ ಹಾಂ, ಕ್ಯಾಂಟ್ರು.
ಕ್ಯಾಂಟರ್ ವೆಂಟ್ರ ಅದು ಅದು ಅದಾವೆ, ನಡೀತಾವೆ, ಮನೆ ನಡೀತಾವೆ, ಹ್ಯಾಂಗಾರ ಮಾಡಿ ಮಾಡಿ ನಡೀತಾವೆ.
ಹಾಂ ಹಾಂ. ಇದು ಇನ್ನು ಮುಂದೆ ಇಂಪ್ರೂವ್ ಆಗ್ಬೋದಾ?
ಗೌರ್ಮೆಂಟ್ ಮೇಲೆ ಐತಿ ಅದು. ನಾವು ಹೆಂಗೆ
ಹಾಂ, ಅಂದರೆ ಗೌರ್ಮೆಂಟ್ ಅಂದರೆ ಯಾವ ಥರ? ಅಂದರೆ ಬಾಡಿಗೆ ರೈಸ್ ಮಾಡಬೇಕಾ?
ಬಾಡಿಗೆ ರೈಸ್ ಮಾಡ್ಬೇಕು. ನಾ ಏನು ಹೇಳ್ತೀನಿ ಒಂದು ಮಾತು ನಂದೆ, ಈಗ ಒಂದು ಗಾಡಿ ಲೋಡ್ ಆಯ್ತಾ, ಆ ಗಾಡಿಗೆ ಹದಿನೈದು ಸಾವಿರ ರೂಪಾಯಿ ಡೀಸೆಲ್ ಹತ್ತೈತಿ ಆ ಪಾಯಿಂಟ್ನಾಗ ಹೋಗಾಕ, ಹದಿನೈದು ಸಾವಿರ ರೂಪಾಯಿ ಡಿ ಮಾಲಕಿಗೆ ಉಳಿಬೇಕು ಎಲ್ಲ ತೆಗೆದು ಒಂದು ಟ್ರಿಪ್ಪಿಗೆ.
ಹ್ಞೂ ಹಾಂ ಹಾಂ. ಒಂದು ಟ್ರಿಪ್ಪಿಗೆ.
ಅಂದ್ರೆ ಆ ಟ್ರಿಪ್ಪಿಗೆ ಆ ಗಾಡಿಗೆ ಹದಿನೈದು ಸಾವಿರ ರೂಪಾಯಿ ಡೀಸೆಲ್ ಹತ್ತೈತಿ ಆ ಪಾಯಿಂಟ್ನಾಗ ಹೋಗಾಕ, ಹದಿನೈದು ಸಾವಿರ ಡೀಸೆಲ್ ಹತ್ರ ಹದಿನೈದು ಸಾವಿರ ರೂಪಾಯಿ ಓನರ್ಗೆ ಉಳಿಬೇಕು.
ಹಾಂ ಹಾಂ ಹಾಂ. ಅದೇ ಕೊಪ್ಪಳಿಂದ ಗೋವಾಕ್ಕೆ ಹದಿನೈದು ಸಾವಿರ.
ಗೋವಾಗೆ ಹೋಗಾಕ ಗಾಡಿ ಎಷ್ಟು ಡೀಸೆಲ್ ತಿಂತೈತಿ, ಹದಿನೈದು ಸಾವಿರ ರೂಪಾಯಿ ಡೀಸೆಲ್ ತಿಂತೈತಿ.
ಹಾಂ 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 ಹಾಂ
ಸಪೋಸ ಎಕ್ಸಾಂಪಲ್ ಹದಿನೈದು ಸಾವಿರ ರೂಪಾಯಿ ಡೀಸೆಲ್ ತಿಂತೈತಲ್ಲ, ಓನರ್ಗೇನು ಹದಿನೈದು ಸಾವಿರ ರೂಪಾಯಿ ಉಳಿಬೇಕು.
ಹಾಂ ಹಾಂ
ನಮ್ದು ಏನಾಗೈತಿ, ಗಾಡಿ ತಿಂತೈತಿ ಇಪ್ಪತ್ತೈದು ಸಾವಿರ ರೂಪಾಯಿ ಡೀಸೆಲ್, ಮಾಲಕಿಗೆ ಉಳಿತೈತಿ ಐದು ಸಾವಿರ ರೂಪಾಯಿ.
ಹಾಂ ಹಾಂ.
ಆದ್ರೂ ಗಾಡಿ ಜಾಸ್ತಿ ಆಗ್ತಿದೆ.
ಆದ್ರೂ ಗಾಡಿ ಜಾಸ್ತಿ ಆಕೈತೆ.
ಹಾಂ, ಏನಕ್ಕೋಸ್ಕರ ಅಂದ್
ಈಗ ನೋಡಿ, ಆದರೂ ಗಾಡಿ ಈಗ ಹೊಸ ಹೊಸ ಬರಾಕತ್ತದ.
ಹಾಂ
ನೀವು ಹೊಸ ಬಂದ ಮೇಲೆ ಮೂರು ವರ್ಷ ಮೇಲೆ ಆ ಓನರ್ಗೆ ಭೇಟಿಯಾಗಿ ನೀವು ಕೇಳಿ, ನೀವು ಗಾಡಿ ತಂದಿದ್ರೆ ಏನಾಯ್ತಂತ.
ಹಾಂ ಹಾಂ ಹಾಂ
ಈ ಗಾಡಿ ಹೊಸ ಐತಿ, ಈಗ ಎರಡು ಗಾಡಿ ಐತಿ, ಇದು ಎರಡು ಐಚರಿ.
ಹಾಂ ಎರಡು ಐಷರೇನಾ? ಹಾಂ ಹಾಂ
ಇದೇ ಓನರ್ಗೆ ನೀವು ಒಂದು ಮೂರು ನಾಲ್ಕು ವರ್ಷ ಮ್ಯಾ ಆದ್ಮೇಲೆ ನೀವು ಕೇಳಿ ಬಂದು, ಬಾಬಾ ನೀ ಗಾಡಿ ತೊಗೊಂಡಿದ್ದಿ ಏನೇನು ಆಯ್ತು, ಹೆಂಗೆ ಹೆಂಗೆ ನಡೆ ಎಕ್ಸ್ಪೀರಿಯನ್ಸ್ ಏನಾಯ್ತು ನಿಂದು, ಅಂದ್ರೆ ನಿಂದು ಸ್ಟ್ರಗಲ್ ನಿಂದು ಏನಾಯ್ತಪ್ಪ, ಗಾಡಿ ತೊಗೊಂಡಿದ್ನಿ ಏನೇನಾಯ್ತು, ಅವ ನಿಮ್ಗೆ ಹೇಳ್ತಾನ, ನಾ ಏನೇನು ಮಾರೀನಿ, ನಾ ಏನೇನು ಕಟ್ಟೀನಿ, ನಾ ಏನೇನು ಎಲ್ಲೆಲ್ಲಿ ಇಟ್ಟೀನಿ.
ಹಾಂ
ಈ ಗಾಡಿ ತೊಗೊಳಕತ್ತಾರಲ್ಲ, ತಗೋತಾರ, ಇನ್ಶೂರೆನ್ಸ್ ಇದೆ, ವೆಲ್ ಪೇಪರ್ ಇದೆ, ಓಕೆ.
ಹಾಂ
ಗಾಡಿ ಏನು ಎರಡು ಲಕ್ಷ ಗಾಡಿ ಬರ್ತೈತಿ, ಏನು ಫುಲ್ ಲೋನ್ ಮಾಡ್ತಾರೆ, ಇನ್ಶೂರೆನ್ಸ್ ಇದೆ, full tyre sixteen seventeen wheel ಹೊಸ ಇದೆ, ಇನ್ಶೂರೆನ್ಸ್ ಇದೆ, ಮತ್ತು ವಾರಂಟಿ ಇದೆ, ಮೇನ್ ಪಾಯಿಂಟ್ ವಾರಂಟಿ ಇದೆ, ಒಂದು ವರ್ಷ ಕಂಪಲ್ಸರಿ ವಾರಂಟಿ ಇದೆ, ಮೂರು ನಾಲ್ಕು ವರ್ಷ ಇಂಜಿನ್ ವಾರಂಟಿ ಇದೆ, ಕ್ರೌನ್ ಇದೆ, ಗೇರ್ ಇದೆ, ದೀಡ್ ದೀಡ್ ವರ್ಷ ಕ್ರೌನ್ ಗೇರ್ ಅದು ವಾರಂಟಿ ಇದೆ, ಗಾಡಿ ನಡಿತೈತಿ.
ಹಾಂ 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 ಹ್ಞೂ
ಅದೇ ಗಾಡಿಗೆ ದೀಡು ಎರಡು ವರ್ಷ ಆಯ್ತು, ಟೈರ್ ಖಲಾಸ್ ಅದು, ಅವಾಗ ಆ ಓನರ್ಗೆ ನೀವು ಭೇಟಿಯಾಗಿ ಕೇಳಿ, ಬಾಬಾ ಹ್ಯಾಂಗೆ ನಿನ್ನ ಎಕ್ಸ್ಪೀರಿಯನ್ಸ್ ಆಯ್ತು, ಈಗ ಹ್ಯಾಂಗೆ ನಡಕತೈತಿ ನಿನ್ನ ಗಾಡಿ ಅದು ಕೇಳಿ, ಅವಾಗ ನಿಮ್ಗೆ ಅವ ಹೇಳ್ತಾನೆ.
ಹಾಂ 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 ಅಂದರೆ ಇವಾಗಿನ ಬಜಾರಿಗೆ ಗಾಡಿ ತರಬಾರ್ದು.
ಹಾಂ, ತರಬಾರ್ದು ಅಂದ್ರೆ ಹ್ಯಾಂಗೆ ತರಬಾರ್ದು ಅಂದ್ರೆ ಬ್ಯಾಕ್ ಸೋಟು ಸಪೋರ್ಟ್ ಇರ್ಬೇಕು.
ಹಾಂ
ಬ್ಯಾಕ್ ಸಪೋರ್ಟ್ ಅಂದ್ರೆ ನಿನ್ನ ನಾ ಒಂದು ಶಾರ್ಟ್ಕಟ್ ಹೇಳ್ತೀನಿ, ನೂರು ಮಾತಿಗೆ ಒಂದೇ ಮಾತು ಹೇಳ್ತೀನಿ.
ಹಾಂ ಹಾಂ
ಒಂದು ಲಕ್ಷ ಹಾಕ್ಬೇಕು ಗಾಡಿಯಿಂದ, ಒಂದೇ ಗಾಡಿಯಿಂದ, ಒಂದು ಗಾಡಿಯಿಂದ ಒಂದು ಲಕ್ಷ ಹಾಕ್ಬೇಕು, ದೀಡ್ ಲಕ್ಷ ತೊ ತೆಗಿಬೇಕು.
ಹಾಂ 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 ಐವತ್ತು ಸಾವಿರ ಉಳೀತು.
ಎಷ್ಟು ಪ್ರಾಫಿಟ್ ಇದೆ?
ಹಾಂ ಹಾಂ
ಹಾಂ, ಐವತ್ತು ಸಾವಿರ ಪ್ರಾಫಿಟ್. ಅದು ಒಂದು ಲಕ್ಷ ಹಾಕಕ್ಕೆ ನನ್ನ ಬಲ್ಲಿ ಇರ್ಬೇಕು ಬೇಕಲ್ಲ,
ಹಾಂ
ನನ್ನ ಬಲ್ಲಿ ಒಂದು ಲಕ್ಷ ಹಾಕಾಕ ಹಾಕಾಕ ನನ್ನ ಬಲ್ಲಿ ಇರ್ಬೇಕು ಇರ್ಬೇಕಲ್ಲ.
ಹಾಂ ಹಾಂ
ತರಲಿ ನೋಡು, ಆಗ್ತೈತಿ, ಅವ್ರ ಬಲ್ಲಿ ಆಗ್ತೈತಿ ಆಗ್ತೈತಿ.
ಹಾಂ ಹಾಂ
ಏನು ಹೇಳೋದು, ನಮ್ಮ ಎಕ್ಸ್ಪೀರಿಯನ್ಸ್ ನಾವು ಹೇಳ್ತೀವಿ, ಅವ್ರ ಎಕ್ಸ್ಪೀರಿಯನ್ಸ್ ಅವ್ರು.
ಹಾಂ.